ಈಗ ನೀವು ಕೇಳಲಿರುವ ಕತೆ ಎಷ್ಟೊಂದು ಅಸಾಧ್ಯವೆನಿಸಬಹುದು, ಅಷ್ಟೆಷ್ಟೋ ಅಸಾಧ್ಯವನ್ನು ಸಾಧ್ಯವನ್ನಾಗಿ ಮಾಡಿರುವ ಸಾಹಸಗಾಥೆ. ಹೌದು, ನೂರ ಎಪ್ಪತ್ತು ಗಂಟೆಗಳ ಕಾಲ. ಹೌದು, ನಿಮ್ಮ ಕಿವಿಗೆ ತಪ್ಪಾಗಿ ತಟ್ಟಿಲ್ಲ. ಸತತ ನೂರ ಎಪ್ಪತ್ತು ಗಂಟೆಗಳ ಕಾಲ ಭರತನಾಟ್ಯ ಮಾಡುವ ಮೂಲಕ ರೆಮೋನಾ ಪಿರೇರಾ ವಿಶ್ವ ದಾಖಲೆ ಬರೆದಿದ್ದಾರೆ. ಹೌದು ಸ್ನೇಹಿತರೆ, ಇದು ಕೇವಲ ನೃತ್ಯವಲ್ಲ, ಇದು ತಪಸ್ಸು. ಇದು ಕೇವಲ ಶರೀರದ ಶಕ್ತಿಯಲ್ಲ, ಇದು ಮನಸ್ಸಿನ ಮಹಾತಾಕತ್ತು. ಈ ಸಾಧನೆ ಹಿಂದಿರುವ ಕತೆ ನಿಮಗೂ ಕೂಡ ಸ್ಫೂರ್ತಿಯ ಸ್ಫೋಟವದ್ದಂತಾಗುತ್ತದೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ತಾ ಹೋಗುವ. ನೀವೀಗ ಕೇಳಲಿರುವುದು ಯಾವ ವೈಯಕ್ತಿಕ ಸಾಧನೆಯಲ್ಲ, ಇದು ತಪಸ್ಸು, ಧೈರ್ಯ, ಶ್ರಮ, ಕಲೆಯ ಪ್ರೀತಿ ಮತ್ತು ಮಾನವ ಶಕ್ತಿಯ ಪ್ರದರ್ಶನ. ಮಂಗಳೂರಿನ ಸೈಂಟ್ ಅಲೋಷಿಯಸ್ ಕಾಲೇಜಿನ ವಿದ್ಯಾರ್ಥಿನಿ ರೆಮೋನಾ ಪಿರೇರಾ ನೂರ ಎಪ್ಪತ್ತು ಗಂಟೆಗಳ ಕಾಲ ನಿರಂತರ ಭರತನಾಟ್ಯ ಪ್ರದರ್ಶನದ ಮೂಲಕ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲಿ ತಮ್ಮ ಹೆಸರು ದಾಖಲಿಸಿಕೊಳ್ಳುವ ಮಹತ್ವದ ಸಾಧನೆಯನ್ನು ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಈ ಸಾಧನೆ ಹಿಂದಿರುವ ಕತೆ ಅಚ್ಚರಿಯ ಕಥೆಯಲ್ಲ, ಅದು ಶ್ರಮದಿಂದ ಗಟ್ಟಿತನದಿಂದ ಸಾಗಿದ ಹಾದಿಯ ಕತೆ. ಇದು ಕಲೆಯ ಕಡೆಗಿನ ಅವಳ ಪ್ರೀತಿ ಮತ್ತು ದೃಢ ನಂಬಿಕೆಯ ಫಲ. ಈ ವಿಡಿಯೋದಲ್ಲಿ ನಾವು ಅವರ ಜೀವನದ ಹಾದಿ, ತಯಾರಿ, ನೃತ್ಯದ ಸಂದರ್ಭಗಳು, ಆರೋಗ್ಯ ನಿರ್ವಹಣೆ, ಸಮಾಜದ ಪ್ರತಿಕ್ರಿಯೆ ಹಾಗೂ ಅವರಿಂದ ನಾವು ಏನು ಕಲಿಯಬೇಕು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಚರ್ಚಿಸುತ್ತಾ ಹೋಗೋಣ. ಬನ್ನಿ ಸ್ನೇಹಿತರೆ, ರೆಮೋನಾ ಪ್ರಸ್ತುತ ಸೈಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ ಅಂತಿಮ ಬಿ ಎ ಶಿಕ್ಷಣವನ್ನು ಪಡೆಯುತ್ತಿದ್ದಾರೆ. ಆದರೆ ಕಲಿಕೆಯ ಜೊತೆಗೆ ಅವರ ಹೃದಯದಲ್ಲಿ ತುಂಬಿರುವುದು ಅದುವೇ ಭರತನಾಟ್ಯ. ಅವರು ಕೇವಲ ಕಲಿಕೆ ಮತ್ತು ಪರೀಕ್ಷೆಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಕಳೆದ ಹದಿಮೂರು ವರ್ಷಗಳಿಂದ ಭರತನಾಟ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ ಮತ್ತು ನೃತ್ಯವನ್ನು ಜೀವನದ ಭಾಗವನ್ನಾಗಿಸಿಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ರೆಮೋನೋರ ತಯಾರಿ ಪ್ರಾರಂಭವಾಗ್ತದೆ. ರೆಮೋನೋರ ತಯಾರಿ ನಾಳೆಯ ಪರೀಕ್ಷೆಗಾಗಿ ಒಂದು ರಾತ್ರಿಯ ಓದು ಆಗಿರಲಿಲ್ಲ. ಇದು ವರ್ಷಗಳ ನಿರಂತರ ಅಭ್ಯಾಸವಾಗಿತ್ತು. ಪ್ರತಿದಿನ ಐದರಿಂದ ಆರು ಗಂಟೆಗಳ ಭರತನಾಟ್ಯ ಅಭ್ಯಾಸ, ಆಹಾರದ ನಿಯಂತ್ರಣ, ನಿದ್ರೆಯ ನಿಯಂತ್ರಣ ಇವೆಲ್ಲವನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಾ ಬಂದಿದ್ದಾರೆ. ಇಂದು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನ ದಾಖಲೆಗೆ ಹೇರಿದಂತಹ ವ್ಯಕ್ತಿಯಾಗಿದ್ದಾರೆ. ಹೌದು ಸ್ನೇಹಿತರೆ, ಕಳೆದ ಹದಿಮೂರು ವರ್ಷಗಳಿಂದ ನೃತ್ಯವನ್ನು ಶಿಸ್ತಿನಿಂದ ಅಭ್ಯಾಸ ಮಾಡುತ್ತಿದ್ದಾರೆ. ಪ್ರತಿದಿನವೂ ಐದು ಆರು ಗಂಟೆ ಅಭ್ಯಾಸ. ಚಲನಶೀಲ ಬದುಕಿನಲ್ಲಿ ನೃತ್ಯಕ್ಕೆ ಎತ್ತಿ ನಿಲ್ಲಿಸಿದ ಪ್ರಾಮುಖ್ಯತೆ ಅವರು ನೀಡಿದ್ದಾರೆ. ವಿದ್ಯಾರ್ಥಿನಿಯಾಗಿದ್ದರು ನೃತ್ಯ ಮತ್ತು ವಿದ್ಯಾಭ್ಯಾಸ ಎರಡನ್ನೂ ಕೂಡ ಸಮಾನವಾಗಿ ಕಾಪಾಡಿಕೊಳ್ಳುವ ತಮ್ಮ ದಿನಚರಿಯ ಪ್ಲಾನ್ ಅನ್ನು ಕೂಡ ಅವರು ಮಾಡಿಕೊಂಡಿರ್ತಾರೆ. ಕುಟುಂಬದ ಬೆಂಬಲವೂ ಕೂಡ ಇವರಿಗೆ ಒಂದು ದೊಡ್ಡ ಬಲವಾಗಿ ನಿಂತಿತ್ತು. ಮುಂದಕ್ಕೆ ಇವರು ವಿಶ್ವ ದಾಖಲೆಗೆ ತಯಾರಿಯನ್ನು ಮಾಡ್ಕೊಳ್ತಾ ಹೋಗ್ತಾರೆ. ನೂರ ಇಪ್ಪತ್ತೇಳು ಗಂಟೆಗಳ ನಿರಂತರ ಭರತನಾಟ್ಯ ಇದುವರೆಗಿನ ದಾಖಲೆಯಾಗಿತ್ತು. ಅದನ್ನು ಮೀರಿ ನೂರ ಎಪ್ಪತ್ತು ಗಂಟೆಗಳ ನೃತ್ಯವನ್ನೆಂದರೆ ಒಂದು ಅಸಾಧಾರಣ ಗುರಿಯಾಗಿತ್ತು. ಆ ಗುರಿಗೆ ಅವರು ನಿರಂತರವಾದ ಶ್ರಮ ಮತ್ತು ಪ್ರಯತ್ನವನ್ನು ಮಾಡ್ತಾ ಹೋಗ್ತಾರೆ. ರೆಮೋನವರ ಈ ಗುರಿಗೆ ಪಯಣ ಹಲವಾರು ತಿಂಗಳುಗಳ ತಯಾರಿಯಾಗಿತ್ತು. ಪೌಷ್ಟಿಕ ಆಹಾರ, ಯೋಗಾಭ್ಯಾಸ, ವೈದ್ಯಕೀಯ ತಪಾಸಣೆಗಳೊಂದಿಗೆ ಸಿದ್ಧವಾಗಿದ್ದರು. Golden book of world records ಅಧಿಕಾರಿಗಳೊಂದಿಗೆ ಸಂಪರ್ಕವಾಯಿತು. ದಾಖಲೆಗಾಗಿ ಅನುಸರಿಸಬೇಕಾದ ನಿಯಮಗಳನ್ನು ಕೂಡ ಪಾಲಿಸಿಕೊಂಡು ಬಂದರು. ಪ್ರತಿದಿನದ ತಯಾರಿಯಲ್ಲೇ ಇವರು ತಪಸ್ವಿನಿಯಾಗಿ ಜೀವಿಸುತ್ತಿದ್ದರು.
ಬ ಮುಂದಕ್ಕೆ ಇವರ ನೃತ್ಯದ ತಂತ್ರಗಳು ಮತ್ತು ಭಾವನಾತ್ಮಕ ಪಾಠಗಳನ್ನು ನೋಡ್ತಾ ಹೋಗುವ. ನೂರ ಎಪ್ಪತ್ತು ಗಂಟೆಗಳ ಕಾಲ ಕೇವಲ ಒಂದು ರೀತಿಯ ನೃತ್ಯವಲ್ಲ, ಭರತನಾಟ್ಯದ ಹಲವು ಶೈಲಿಗಳು, ಪ್ರತಿ ಕ್ಷಣವೂ ಶ್ರದ್ಧೆ, ತಾಳ, ಮೇಳ, ನೃತ್ಯ ನುಡಿಸುವ ಭಾವನೆಗಳು. ಒಂದು ಕಲಾವಿದ ತನ್ನ ಕಲೆಯ ಮೂಲಕ ಹೇಳಬಹುದಾದ ಶಕ್ತಿ ಇಲ್ಲಿ ಕಂಡು ಬಂದಿತು. ಭರತನಾಟ್ಯದ ಕೇವಲ ಹೆಜ್ಜೆಗಳ ಸಮ್ಮೇಳನ ಅಲ್ಲ, ಅದು ಆತ್ಮದ ಬಿಂಬ ಎಂದು ಇಲ್ಲಿ ನೋಡುಗರರ ಕಣ್ಣಿಗೆ ತುಂಬುತ್ತಿತ್ತು. ಮುಂದಕ್ಕೆ ನೃತ್ಯದ ಸಂದರ್ಭ ಹೇಗಿತ್ತು ಎನ್ನುವಂಥದ್ದನ್ನು ವಿವರಿಸ್ತಾ ಹೋಗ್ತೇನೆ. ಪ್ರದರ್ಶನ ನಡೆಯಿತು ಕಾಲೇಜಿನ ರಾಬರ್ಟ್ ಸ್ವಿಕೇರ ಹಾಲ್ನಲ್ಲಿ. ಸಂಪೂರ್ಣ ನೂರ ಎಪ್ಪತ್ತು ಗಂಟೆಗಳ ತಪಸ್ಸು ಒಂದೇ ವೇದಿಕೆಯ ಮೇಲೆ ನಡೆಯಿತು. ಗೋಲ್ಡನ್ ಬುಕ್ ಅಧಿಕಾರಿಗಳ ಪ್ರತಿದಿನ ಅಲ್ಲಿದ್ದವರು ಎಲ್ಲರೂ ಕ್ಯಾಮರಾದಲ್ಲಿ ದಾಖಲಾಗುತ್ತಿತ್ತು. ಪ್ರತಿ ಕ್ಷಣವೂ ದಾಖಲೆಗಾಗಿ ಜವಾಬ್ದಾರಿ ಅವರ ಮೇಲಿತ್ತು. ಡಿಜಿಟಲ್ ಗಡಿಯಾರ, ನೃತ್ಯದ ಲೆಕ್ಕ, ವಿಶ್ರಾಂತಿಯ ನಿಯಮ ಎಲ್ಲವೂ ಕೂಡ ಕಟ್ಟುನಿಟ್ಟಿನಲ್ಲಿತ್ತು. ಎಷ್ಟು ಕಾಲ ನೃತ್ಯ ಮಾಡಿದರೂ ಶರೀರ ಉಳಿಯಬೇಕು. ಪ್ರತಿ ಮೂರು ಗಂಟೆ ಹದಿನೈದು ನಿಮಿಷ ವಿಶ್ರಾಂತಿ ಅವರಿಗಿತ್ತು. ಆ ವೇಳೆಯಲ್ಲಿ ಬಾಳೆಹಣ್ಣು, ಎಳನೀರು, ಮೊಸರು, ಬೆಳ್ತಿಗೆ ಅನ್ನ ಇವೆಲ್ಲವೂ ಕೂಡ ಮುಕ್ತಾಯವಾಗಿ ತಕ್ಷಣವೇ ಮತ್ತೆ ನೃತ್ಯಕ್ಕೆ ಬರುತ್ತಿದ್ದರು. ವೈದ್ಯರ ತಂಡವು ಅಲ್ಲಿದ್ದಂತಾಯಿತು. ಪ್ರತಿ ಟೈಮ್ ಸ್ಲಾಟ್ಗೆ ಆರೋಗ್ಯ ಪರೀಕ್ಷೆ ನಡೆಯುತ್ತಿತ್ತು. ಈವರೆಗೂ ಯಾವುದೇ ಆರೋಗ್ಯ ಸಮಸ್ಯೆ ಎದುರಾಗದಂತೆ ನೋಡಿಕೊಳ್ಳಲಾಯಿತು. ಈ ಸಾಧನೆಗೆ ಸಮಾಜವೂ ಕೂಡ ಬೆಂಬಲವಾಗಿ ನಿಂತಿತ್ತು. ಕಾಲೇಜಿನ ಆಡಳಿತ ಮಂಡಳಿ ನಿತ್ಯ ಭೇಟಿ ನೀಡಿ ಪ್ರೋತ್ಸಾಹ ನೀಡುತ್ತಿದ್ದರು. ಶಿಕ್ಷಕರು, ಸ್ನೇಹಿತರು, ಪೋಷಕರು ಪ್ರತಿಯೊಬ್ಬರು ಈ ಸಾಧನೆಯ ಪಾಲುದಾರರಾದರು. ಸಾಮಾಜಿಕ ಮಾಧ್ಯಮಗಳಲ್ಲಿ ವಿಡಿಯೋ ವೈರಲ್ ಆಗ್ತಾ ಹೋಯಿತು. ಯುವಕ ಯುವತಿಯರಿಗೂ ಕೂಡ ನೃತ್ಯ ಕಲಿಯುವ ಆಸೆ ಮೂಡಿದಂತಾಯಿತು. ಪೋಷಕರು ತಮ್ಮ ಮಗಳ ಸಾಧನೆಯನ್ನು ಹೆಮ್ಮೆ ಪಟ್ಟರು. ಅವಳ ಕನಸು ನನಸಾಯಿತು ಎಂದು ಕಣ್ಣೀರು ಹಾಕಿ ಹೃದಯಭರಿತ ಕ್ಷಣ ಅಲ್ಲಿತ್ತು. ಮುಂದಕ್ಕೆ ದಾಖಲೆಯ ಗಳಿಗೆಯನ್ನು ನೋಡ್ತಾ ಹೋದರೆ, ಜುಲೈ ಇಪ್ಪತ್ತೆಂಟರಂದು Golden Book of World Records ಪ್ರಾಧಿಕಾರಿಗಳು ಅಧಿಕೃತ ಪ್ರಕಟಣೆಯನ್ನು ನೀಡಿದರು. ನೂರ ಎಪ್ಪತ್ತು ಗಂಟೆ ನಿರಂತರ ಭರತನಾಟ್ಯ ಪ್ರದರ್ಶನ, ಇದು ಇತಿಹಾಸದ ಪುಟಕ್ಕೆ ಹೊಸ ದಾಖಲೆ. ರೆಮೋನಾರ ಹೆಸರಿಗೆ ಪ್ರಮಾಣ ಪತ್ರ, ಟ್ರೋಫಿ ಇವೆಲ್ಲವೂ ಮಾತ್ರವಲ್ಲ, ಇಡೀ ದೇಶದ ಗೌರವವೂ ಕೂಡ ದೊರೆತಂತಾಯಿತು. ಇವತ್ತು ಯುವಕರು ಮೊಬೈಲ್, ಸಾಮಾಜಿಕ ಮಾಧ್ಯಮಗಳಲ್ಲಿ ತೊಡಗಿರುವ ಬದಲಿಗೆ ಇಂತಹ ಸಾಧಕರಿಂದ ಪ್ರೇರಣೆ ಪಡೆಯಬೇಕು. ರೆಮೋನಾರ ಶಿಸ್ತಿನಿಂದ, ತಾಳಮೇಳದಿಂದ, ಕಲೆಯ ಪ್ರೀತಿಯಿಂದ ನಾವು ಎಲ್ಲವನ್ನೂ ಸಾಧಿಸಬಹುದೆಂಬ ದೃಷ್ಟಾಂತ ನಮ್ಮ ಕಣ್ಣೆದುರಿಗೆ ನಿಂತಿದೆ. ಮಹಿಳೆಯರು ಕಲೆಯ ಕ್ಷೇತ್ರದಲ್ಲೂ ದಾಖಲೆ ಗಳಿಸುವ ಹಾದಿಯಲ್ಲೂ ಬೆಳ್ಳಿ ಬಿಂಬದಂತೆ ಬೆಳಗಬಹುದು ಎಂಬುದಕ್ಕೆ ಇದೇ ಒಂದು ಜೀವಂತ ಸಾಕ್ಷಿಯಾಗಿದೆ. ಇಂಥ ಸಾಧನೆಯ ಕತೆ ನಿಮ್ಮ ಜೀವನಕ್ಕೂ ಪ್ರೇರಣೆಯಾಗಲಿ. ಈ ವಿಡಿಯೋವನ್ನು Share ಮಾಡೋದನ್ನು ಮರೆಯದಿರಿ. ಇಂಥ ಸಾಧನೆ ಎಲ್ಲರೂ ಮಾಡುವಂತಾಗಲಿ ಎಂದು ಹೇಳುತ್ತಾ, ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ರೋತ್ಸಾಹ ನೀಡಿ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ.